ನಿನ್ನೆ ಇಳಕಲ್ಲ ನಗರದಲ್ಲಿ ಕರ್ನಾಟಕ ಏಕತಾ ಮಿಷನ್ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಭಾರತರತ್ನ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರನ್ನು ಅವಮಾನಿಸಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೊಟ್ಟಿರುವ ಹೇಳಿಕೆ ವಿರುದ್ಧ ಉಗ್ರ ಹೋರಾಟ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಹಾಂತೇಶ್ ನಾರಾಯಣಿ, ಇಳಕಲ್ಲ ತಾಲೂಕಾ ಅಧ್ಯಕ್ಷರು, ಮತೀನ್ ಕುಮಾರ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಸೇರಿದಂತೆ ಸಂಘಟನೆಯ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಅಮಿತ್ ಶಾ ಪ್ರತಿಕೃತಿ ದಹಿಸಿದರು. ಸಮೀರ್ ಪಿಳಗಿ, ಸನಾ ಸುದ್ದಿ ವಾಹಿನಿ, ಇಳಕಲ್.
ಜ್ಯೋತಿಬಾ ಫೂಲೆ, ಸಾವಿತ್ರಿಬಾಯಿ ಫೂಲೆ ಇವರೆಲ್ಲರ ಪ್ರಯತ್ನದಿಂದ ಈ ದೇಶದಲ್ಲಿರುವಂತಹ ಮಾನವ ತಾರತಮ್ಯವನ್ನ, ಜಾತಿ ಭೇದವನ್ನ ಹೋಗಲಾಡಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳಾದವೋ ಆ ಎಲ್ಲ ಪ್ರಯತ್ನಗಳಿಗೆ ಕಿರೀಟ ಇಡುವಂತಹ ಕೆಲಸ ಮಾಡಿರುವಂತಹ ಒಬ್ಬ ಒಬ್ಬ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಇವತ್ತು ಜ್ಞಾನದ ಖಜಾನೆ ಅಂತ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆತ್ಮೀಯರೇ, ಈ ದೇಶದಲ್ಲಿರುವಂತಹ ಮೇಲ್ಜಾತಿಯ ಜಾತಿವಾದಿ ಮನಸ್ಸುಗಳು ಒಂದು ಮಾತು ನೆನಪಿಡಬೇಕು. ಈ ದೇಶಕ್ಕೆ ಕೆಳಜಾತಿ, ಕೆಳವರ್ಗಗಳು, ದಲಿತ ಅಸ್ಪೃಶ್ಯ ಜಾತಿಗಳು ಕೊಟ್ಟಿರುವಂತಹ ಕೊಡುಗೆಗಳೇನದವ ಅವು ಎಂದೂ ಮರೀಲಿಕ್ಕಾಗುವುದಿಲ್ಲ. ಅವುಗಳನ್ನ ನಾವು ಎಂದೂ ಕೀಳು ಅಂತ ಹೇಳಲಿಕ್ಕಾಗುವುದಿಲ್ಲ. ಯಾಕಪ್ಪ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ರಾಮಾಯಣ ಕೊಟ್ಟು ಈ ದೇಶವನ್ನ ಪರಿಚಯ ಮಾಡಿಕೊಟ್ಟಿರುವಂತಹ ವ್ಯಕ್ತಿ ವಾಲ್ಮೀಕಿ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಮಹಾಭಾರತವನ್ನ ಬರೆದು ಇಡೀ ಪ್ರಪಂಚಕ್ಕೆ ಭಾರತದ ಪರಿಚಯ ಮತ್ತೊಮ್ಮೆ ಮಾಡಿಕೊಟ್ಟಂತಹ ವ್ಯಕ್ತಿ ವ್ಯಾಸ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಆಧುನಿಕ ಪ್ರಪಂಚಕ್ಕೆ ಭಾರತದ ಪರಿಚಯ ಮಾಡಿಕೊಟ್ಟಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಮಾತಾಡುವಂಥದ್ದಾಗಲಿ, ವ್ಯಂಗ್ಯ ಪೂರಿತ ಮಾತುಗಳಲ್ಲಿ ಹೇಳೋದಾಗ್ಲಿ, ಅದು ಏನು ತೋರಿಸಿಕೊಡ್ತದಂತಂದ್ರೆ ಇನ್ನೂ ಈ ದೇಶದಲ್ಲಿ ಮೇಲ್ಜಾತಿಯ ಮನಸ್ಸುಗಳು ತಮ್ಮ ಜಾತೀಯ ಕಪಿಮುಷ್ಟಿಯಿಂದ ಹೊರಗೆ ಬಂದಿಲ್ಲ. ಹಾಗಾಗಿ ನಮ್ಮ ಜವಾಬ್ದಾರಿಗಳು ಏನಾಗಿರ್ಬೇಕು ಅಂತ, ಇಲ್ಲಿ ಸೇರಿರುವಂತಹ ನಮ್ಮೆಲ್ಲರ ಜವಾಬ್ದಾರಿ ಏನಾಗಿರ್ಬೇಕು ಅಂತ, ಯಾವಾಗ ಯಾವಾಗ ಈ ದೇಶದಲ್ಲಿ ಮೇಲ್ಜಾತಿ ಮೇಲ್ವರ್ಗಗಳು ತಪ್ಪು ಮಾಡಿ ಈ ದೇಶದಲ್ಲಿರುವಂತಹ ಸಾವಿರಾರು ವರ್ಷಗಳಿಂದ ಕೆಳಜಾತಿ ಕೆಳಜನರನ್ನ ತುಚ್ಛವಾಗಿ ನೋಡ್ತಾ ಬರ್ತಾ.